ಸರ್, ನಾನಿವತ್ತು ಎಂಬತ್ತೈದು ದೇಶ ಹೋಗಿದ್ದೀನಿ ಸರ್. ಆದರೆ ಮುನ್ನೂರು ಗೋಲ್ಡ್ ಮೆಡಲ್ ಸರ್. ಅಮೆರಿಕಾಗೆ ಹದಿನೆಂಟು ಸತಿ ಹೋಗಿದ್ದೀನಿ ಸರ್. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಎಲ್ಲ ಅವಾರ್ಡ್ ತೊಗೊಂಡಿದ್ದೀನಿ ಸರ್. ನಿಮ್ಮ ಹತ್ರ ನಾವು ಬಯೋಡೇಟಾ ಗೊತ್ತಿಲ್ಲ ಗೊತ್ತಿಲ್ಲ ಎಲ್ಲ ತೊಗೊಂಡು ಮುಗಿಸ್ಬಿಟ್ಟಿದ್ದೀನಿ ಸರ್, ಏನೂ ಬಾಕಿ ಇಲ್ಲ ಸರ್. ಆದರೆ ಇವೆಲ್ಲ ಒಂದು ಕಡೆ ಆದರೆ ನಮ್ಮಪ್ಪನ ಕಾಶಿ ಕರ್ಕೊಂಡು ಹೋಗಿಲ್ಲ ಅನ್ನೋ ಕೊರಗಿದೆಯಲ್ಲ ಸರ್, ಅದು ಎಲ್ಲ ಝೀರೋ ಸರ್. ಇದು ಸರ್ ನೂರ ಎಂಟು ಜನಕ್ಕೆ ಟಿಕೆಟ್ ಬುಕ್ ಆಗಿದೆ. ಆ, ಅದು ಇವತ್ತು ಇವತ್ತು ಕನ್ಫರ್ಮ್ ಆಗಿದ್ದು ಎಂಬತ್ತೆಂಟು ಜನ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅವರೆಲ್ಲ ಬರ್ತಾ ಇದ್ದಾರೆ. ಅವ್ರು ಯಾವ ಥರ ಬರಬೇಕು, ಏನು ಬರಬೇಕು, ಅವರ ಊರಿನ ಬರೋಕ್ಕೆ ದುಡ್ಡು ಹಾಕಿ ಅಲ್ಲೇ ಕರೆಸ್ತಾ ಇದ್ದೀನಿ. ಅವ್ರು ಒಂದು ರೂಪಾಯಿ ಖರ್ಚಿರಲ್ಲ ಸರ್. ಫುಲ್ಲು ಜವಾಬ್ದಾರಿ, ಫುಲ್. ನಮ್ಮ ತಂದೆ ಹೋದ್ರೆ ಎಷ್ಟು ಖುಷಿ ಖುಷಿಯಿಂದ ಕಳಿಸ್ತೀನಿ, ಅದಕ್ಕಿಂತ ಜಾಸ್ತಿ ಖುಷಿಯಿಂದ ಕಳಿಸ್ತಾ ಇದ್ದೀನಿ. ಅವ್ರೇನು ಬರೀ ಒಂದು ಸೂಟ್ ಕೇಸ್ ಹಾಕೊಂಬರ್ಬೇಕು ಅಷ್ಟೇ. ಅವ್ರೇನು ಟ್ಯಾಬ್ಲೆಟ್ಸೇ ತರಬೇಕು, ಏನು ಟ್ಯಾಬ್ಲೆಟ್ಸೇ ತರ್ಬೋದು ಅಷ್ಟೇ. ಇಲ್ಲಿ ಏರ್ಪೋರ್ಟ್ಗೆ ಬಂದ ತಕ್ಷಣ ಅವ್ರಿಗೆ ಒಂದು ಕವರ್ ಕೊಡ್ತೀನಿ ಸ್ನೇಹಿತರೆ. ಆ ಕವರಲ್ಲಿ ಬಿಸ್ಕೆಟ್ ಪ್ಯಾಕೆಟು, ಆಮೇಲೆ ಬನ್ನು, ಆಮೇಲೆ ಒಂದು ವಾಟ್ರ್ ಬಾಟ್ಲು, ಚೌ ಚೌವು, ಆಮೇಲೆ ಸ್ವಲ್ಪ ಏನಾದ್ರು ಈ ಥರ ತಿನ್ನೋದೇ ಐಟಮ್ ಕೊಟ್ಬಿಟ್ಟು ಇಟ್ಕೊಡ್ತೀನಿ. ಯಾಕೆ ಅವ್ರು ಇಷ್ಟ. ಅವರು ಒಂದು ಬಟ್ಟೆ ಕೊಡ್ತೀನಿ, ಅವ್ರು ಸೀರೆ ಸೀರೆ ಕೊಡ್ತೀನಿ, ಪಂಚೆ ಇದ್ದರೆ ಪಂಚೆ ಕೊಡ್ತೀನಿ, ಶಾಲೆ ಕೊಡ್ತೀನಿ. ಕೊಟ್ಬಿಟ್ಟು ಪ್ರೀತಿಯಿಂದ ಮಾತಾಡಿಸಿ ನಾಲ್ಕು ಗುಂಪು ಮಾಡಿದ್ದೀವಿ, ಇಪ್ಪತ್ತು ಇಪ್ಪತ್ತು ಜನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರು ಟೀಮ್ ಮಾಡಿಬಿಟ್ಬಿಟ್ಟಿದ್ವಿ. ಸೊ ಎಲ್ಲರಿಗೂ ಯಾವ ಥರ ಫ್ಲೈಟ್ ಹತ್ತಬೇಕು, ಹೋಗ್ಬೇಕು, ಬರಬೇಕು ಅಂತ ನಾವು ಜೊತೆಯಲ್ಲಿದ್ದೀವಿ. ಮತ್ತು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ ಒಬ್ಬರು, ಅವ್ರನ್ನು ಕೂಡ ನಮ್ಮ ಟೀಮಲ್ಲಿ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಅವ್ರನ್ನ ನೋಡಬೇಕಲ್ವ, ಟಿಕೆಟ್ ಹರಿಯೋದು, ಬೋರ್ಡಿಂಗ್ ಪಾಸ್ ಮಾಡೋದು, ಅವ್ರು ಕರ್ಕೊಂಡು ಹೋಗೋದು, ಅವ್ರ ಬ್ಯಾಗ್ಲಿ ತೊಗೊಂಡು ಹೋಗೋದು ಯಾವ ಥರ ಅಂತ. ಸೊ ಕರ್ಕೊಂಡು ಕಂಫರ್ಟಬಲಾಗಿ ಅವ್ರಿಗೆ ತುಂಬ ಖುಷಿ ಖುಷಿಯಾಗಿ ಹಂಗೆ ಮಾಡೋಕ್ಕೆ ಮಾಡಿದ್ದೀವಿ. ಅಯೋಧ್ಯೆಯಲ್ಲಿ ಇಳಿದ ತಕ್ಷಣ ಐದು ಆರು ಟಿ ಟಿ ಮಾಡಿದ್ದೀವಿ ಸರ್. ಒಂದು ಟಿ ಟಿ ಬಂದು ಬ್ಯಾಗ್ ಹಾಕೊಳ್ಳೋಕೆ, ಫುಲ್ ಲಗೇಜಲ್ಲಿ ಹಾಕೋಕ್ಕೆ. ಇನ್ನು ಐದು ಟಿ ಟಿಲಿ ಕಂಫರ್ಟಬಲ್ ಕೂತ್ಕೊಂಡು ಎ ಸಿ ಟಿ ಟಿ ಸೀದಾ ಅಲ್ಲಿ ಹೋಗಿ ಆ, ದರ್ಶನ ಮುಗಿಸ್ಕೊಂಡು ಮತ್ತೆ ಮಧ್ಯದಲ್ಲಿ ತಿಂಡಿ ಕೊಡಿಸಿ ಮತ್ತೆ ಅದನ್ನು ಕರ್ಕೊಂಡು ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಡೈರೆಕ್ಟಾಗಿ ಕಾಶಿಗೆ ಹೋಗಿ ಕಾಶಿಲಿ ಜಂಗಮವಾಡಿ ಮಠ ಅಂತ ಇದೆ, ಹಾಂ ಆ ಮಠಕ್ಕೆ ಮಠದಲ್ಲಿ ಬುಕ್ ಬುಕ್ ಮಾಡಿದ್ದೀನಿ ಸರ್. ಜಂಗಮವಾಡಿ ಮಠದಲ್ಲಿ ಬುಕ್ ಮಾಡಿದ್ದೀನಿ. ಮೂವತ್ತು ರೂಮ್ ತೊಗೊಂಡಿದ್ದೀನಿ ಸರ್. ಒಂದೊಂದು ರೂಮಲ್ಲಿ ನಾಲ್ಕು ನಾಲ್ಕು ಜನ ಇರ್ಬೋದು. ಆ ಮಠದಲ್ಲಿ ಬುಕ್ ಮಾಡಿದ್ದೀನಿ. ಸೊ ಟಿಕೆಟು ಅದು ಕೂಡ ಕನ್ಫರ್ಮ್ ಆಗಿದೆ, ರೂಮ್ಸು ಬುಕ್ ಆಗಿದೆ. ಈ ಐದು ಟಿ ಟಿ ಏನು ಮಾಡ್ತೀನಿ ಸರ್, ಅದು ನಮ್ಮ ಜೊತೆನೇ ಇರ್ತದೆ. ಐದು ಟಿ ಟಿ ಒಳಗಡೆ ಯಾವಾಗ ಬೇಕು ಎಲ್ಲಿ ಹೋಗ್ಬೇಕಾದ್ರೂ ಜನ ಹತ್ಕೊಂಡು ಅದ್ರಲ್ಲಿ ಹೋಗಿ ವಾಪಸ್ ಬರ್ತಾರೆ ಅಷ್ಟೇ. ಆಮೇಲೆ ಕಾಶಿ ದರ್ಶನ ಮಾಡಿಸ್ತೀವಿ, ವಿಶ್ವನಾಥನ ದರ್ಶನ ಆಗುತ್ತೆ. ಆಮೇಲೆ ಬೋಟ್ ಬುಕ್ ಮಾಡಿದ್ದೀನಿ, ಬೋಟಲ್ಲಿ ತೋರಿಸ್ತಾರೆ. ಸೊ ನೋಡಿ ವಾಪಸ್ ಬಂದು ಅವ್ರು ಮತ್ತೆ ಫ್ಲೈಟಲ್ಲಿ ಕರ್ಕೊಂಡು ಬರ್ತೀವಿ ಸರ್.
ಸಂಜೆ ಎಂಟು ಗಂಟೆಗೆ ಆರತಿ ನಡೀತದೆ ಸರ್, ಆರತಿ.
ಅದು ಗಂಗಾರತಿ ಅದು ಅದು ಇದೆ ಸರ್. ಎಲ್ಲ ತೋರಿಸ್ತಾ ಇದ್ದೀನಿ ಸರ್. ದೊಡ್ಡ ಕೆಲವು ಹಿರಿಯರೆಲ್ಲ ಅಡ್ವೈಸ್ ತೊಗೋತಾ ಇದ್ದೀನಿ. ಸೊ ನಾನು ಅವಾಗಲೇ ನಿಮ್ಗೆ ಹೇಳಿದ್ದೀನಿ, ಅವಾಗ ಜನಾರ್ದನ್ ಅವ್ರ ಹತ್ರ, ಅವರು ಕಾಶಿಗೆರೆ ಭಕ್ತರವರು, ನನಗೆ ಇನ್ಕಮ್ ಟ್ಯಾಕ್ಸಲ್ಲಿ ಆಫೀಸರ್ ಆಗಿದ್ದರು ಅವರು, ಆ ಕಮಿಷನರು, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಅವರ ಮಾರ್ಗದರ್ಶನ ತುಂಬ ಇಂಪಾರ್ಟೆಂಟು. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕಾಶಿ ನಮಗೆ ಒಬ್ರಿಬ್ಬರು ನಾವು ಹೋಗ್ಬರೋಕೆ ಕಷ್ಟ, ಅಂಥದ್ರಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಮಾಡಿ, ನಮಗೆ ಗಾಡಿ ವ್ಯವಸ್ಥೆ ಮಾಡಿ, ಹೋಗೋಕ್ಕೆ ಬರೋಕ್ಕೆ ಹೆಂಗಿರ್ಬೇಕು, ಏನು ಮಾಡಬೇಕು ಅಂತ ಆ, ತಿಳಿಸ್ಕೊಟ್ಟಂಥ ಜನಾರ್ದನ್ ಸರ್ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ಗೆ ನಿಮ್ಮೆಲ್ಲರ ಮುಖ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನನಗೆ ಫಸ್ಟ್ ಟೈಮ್ ಹೋಗ್ತಾರೆ ನಾವು ಕೂಡ.
ನಾನು ನಿಜವಾಗ್ಲೂ ಸ್ನೇಹಿತರೆ, ನೀವೆಲ್ಲ ಕ್ಯಾಮ್ರಾ ತೊಗೊಂಬಂದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರೆಲ್ಲ ಹೊಸಬ್ರು, ಅವರು ಅವ್ರಿಗೆ ಬ ಇವಾಗ ನಂಬ್ತಾ ಇಲ್ಲ ಅವರು. ಆಮೇಲೆ ಕೆಲವರು ಕ್ವಶನ್ ಮಾಡ್ತಾರೆ, ಏನಕ್ಕೆ ನಾವು ನೀವು ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ಮಾಡ್ತೀರಾ ಅಂತ. ಅವ್ರಿಗೆ ಹೇಳಿದೆ, ಅವ್ರು ಹಿಂದೆ ಕೆಲವು ಕೇಳಿದ್ರೆ ರವಿ ಸರ್ ನೀವು ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡ್ತೀರಾ ಅಂತ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ನಾನು ಮೂವತ್ತೈದು ವರ್ಷದಿಂದ ನಾನು ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದೀನಿ, ರಾಷ್ಟ್ರ ಪ್ರಶಸ್ತಿ ತೊಗೊಂಡಿದ್ದೀನಿ, ಇಡೀ ಇಡೀ ವಿಶ್ವನ ಸುತ್ತಿ ಬಂದುಬಿಟ್ಟಿದ್ದೀನಿ.
ಚಿರಂಜೀವಿ ಪವನ್ ಕಲ್ಯಾಣ್ಗೆಲ್ಲ ಇವರೇ ಇದ್ದಿದ್ದು ಫುಲ್ ಕಂಪ್ಲೀಟ್.
ಆಲ್ಮೋಸ್ಟ್ ಎಲ್ಲ ಸ್ಟಾರ್ಸ್ಗೂ ನಾನೇ ಕೋಚ್ ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರು ನನ್ನ ಜಿಮ್ನ ಮೊದಲನೇ ವಿದ್ಯಾರ್ಥಿ. ರಾಕ್ಲೈನ್ ವೆಂಕಟೇಶ್ ಆಗ್ಬೋದು, ಜಗ್ಗೇಶ್ ಸರ್ ಆಗ್ಬೋದು. ನಾನು ನಮ್ಮ ರವೀಶ್ ಜಿಮ್ ಅಂತ ಓಪನ್ ಮಾಡಿ ಮೂವತ್ತೈದು ವರ್ಷ ಆಗಿದೆ ಗುರುಗಳೇ. ಒಂದು ಲಕ್ಷ ಎಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ. ನಾನು ಇಟ್ಟಿದ್ದೆಲ್ಲ ಒಂದು ಬಸ್ ಸ್ಟಾಪಲ್ಲಿ ನನ್ನ ಹೆಸರಿದೆ, ರವಿ ಜಿಮ್ ಬಸ್ ಸ್ಟಾಪ್ ಅಂತ. ಬಸ್ ಮೇಲೆ ಬರ್ತಾ ಇರ್ತದೆ. ರವಿ ಜಿಮ್ ಪಾರ್ಕ್ ಇದೆ, ರವಿ ಜಿಮ್ ರೋಡ್ ಇದೆ, ರವಿ ಜಿಮ್ ರಸ್ತೆ ಇದೆ. ಸೊ ಇಷ್ಟೆಲ್ಲ ಭಗವಂತ ನನಗೆ ಕೊಟ್ಟ ಮೇಲೆ ನನಗೆ ಆಮೇಲೆ ರಾಜಕೀಯಕ್ಕೆ ಹೋದ್ರೇ ಸಮಾಜ ಸೇವೆ ಮಾಡೋದು ಅನ್ನೋದು ತಪ್ಪು. ಯಾರು ಬೇಕಾದ್ರೂ ಮಾಡ್ಬೋದು. ಬೆಳಗ್ಗೆ ಎದ್ದು ನನ್ನ ಹಸುಗೊಂದು ಬಾಳೆಹಣ್ಣು ಕೊಡ್ತೀನಿ ಅಂತ ಅನ್ಕೋತಾನೆ, ಅದೇ ದೊಡ್ಡ ಕೆಲಸ, ಅದೇ ಒಂದು ಸಮಾಜ ಸೇವೆ. ಬಡತನ ಇಲ್ಲ ಅಂತಂದಿದ್ರೆ ನಾನು ಇವೆಲ್ಲ ಮಾಡ್ತಾ ಇರಲಿಲ್ಲ ಸ್ನೇಹಿತರೆ. ನನಗೆ ದುಡ್ಡು ಜಾಸ್ತಿ ಬಂದ್ಬಿಟ್ರೆ ನನಗೆ ನಾನು ನಿಲ್ಲಿಸ್ಬಿಡ್ತೀನಿ ಮಾಡೋದು. ಸೊ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಬಡವನಾಗಿ ಹುಟ್ಟಿದ್ದು ನನಗೆ ತುಂಬ ಖುಷಿ ಆಗುತ್ತೆ, ಬಡವನಾಗಿ ಬದುಕೋಕ್ಕೆ ಖುಷಿ ಆಗುತ್ತೆ. ನಾನು ಬಡವ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆಯಿಂದ ಖುಷಿಯಿಂದ ಪಡ್ತೀನಿ ಸ್ನೇಹಿತರೆ. ಬಡತನದ ಇನ್ನೂ ಬೇಕಾದಷ್ಟು ಕಷ್ಟ ಅಂತಲ್ಲ ಇದೆ, ಬಟ್ ಆದ್ರೂ ನನಗೆ I proudly ಸೇ ನಾನು ಬಡವ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ.
ಎಲ್ಲ ಡಿಸ್ಟಿಕ್ ಅವರು ಇದಾರೆ ಸರ್.
ಎಲ್ಲ ಡಿಸ್ಟಿಕ್ ಅವರಿಲ್ಲ, ಫಸ್ಟು ಐದು ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡಿದೆ. ಅದು ಹೋಗ್ತಾ ಹೋಗ್ತಾ ಏನಾಯಿತು, ನೂರ ಮುನ್ನೂರು ಜನ ಆದರು, ನಾನ್ನೂರು ಜನ ಆದರು. ಸೊ ಅದಕ್ಕೆ ಏನು ಮಾಡಿದೆ, ನಾನು ಬಡವ ಸಾಗಲ್ಲ, ಅದಕ್ಕೆ ಏನು ಕಟ್ ಮಾಡಿ ಎಲ್ಲ ಮಾಡಿ ಸೆಕೆಂಡ್ ಬ್ಯಾಚ್ ಮಾಡೋದನ್ನ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಈಗ ಶಿವಮೊಗ್ಗದಿಂದ ಒಂದು ಫ್ಯಾಮಿಲಿ ಬರ್ತಾರೆ, ಹಾಸನ, ಮಡಿಕೇರಿ, ಮಂಡ್ಯ ಡಿಸ್ಟಿಕ್ಕಿಂದ ಬರ್ತಾರೆ, ಕೆ ಆರ್ ಪೇಟೆ, ಕೊಳ್ಳೇಗಾಲ, ಕೋಲಾರ, ಹೊಸಕೋಟೆ, ಮುಳಬಾಗಿಲು. ಸೊ ಆಮೇಲೆ ಇನ್ನೊಂದು ಧಾರವಾಡದಿಂದ ಒಬ್ಬರು ಬರ್ತಾಯಿದ್ದಾರೆ, ದಾವಣಗೆರೆಯಿಂದ ಬರ್ತಾಯಿದ್ದಾರೆ, ಹುಳುಕೊಪ್ಪ ಅಂತ ಶಿವಮೊಗ್ಗ ಹತ್ರ ತೀರ್ಥಹಳ್ಳಿ ಹತ್ರ ಒಬ್ಬರಿದೆ, ಅಲ್ಲಿ ಅವರು ಒಬ್ಬರು ಬರ್ತಾಯಿದ್ದಾರೆ. ಇಲ್ಲ ಸರ್, ಸ್ವಲ್ಪ ಸಾಲ ಮಾಡಬೇಕು ಅಂತ ಇದ್ದೆ ಸರ್, ಸಾಲ ಮಾಡಬೇಕಾಗತ್ತೆ ಸರ್.
ಅಪ್ಪ ನಮ್ಮಮ್ಮ ಕಳ್ಸ್ಬಿಡೋಣ. ನೀನೇನು ಹೋಗ್ತೀಯಾ?
ನಾನು ಹೇಳಿದೆ ಸರ್, ಜನಾರ್ದನ್ ಸರ್ ಅಂತೇಳಿ ಇನ್ಕಮ್ ಟ್ಯಾಕ್ಸ್ ಕಮಿಷನರ್, ನನಗೆ ಆತ್ಮೀಯ ಸ್ನೇಹಿತರು, ಇಪ್ಪತ್ತು ವರ್ಷದ ನಾವು ಫ್ಯಾಮಿಲಿ ಫ್ರೆಂಡ್ಸು. ಅವ್ರು ಹಿಂಗೆ ನಿಮ್ಮ ಥರನೇ ನೊಂದ್ಕೊಂಡು ಸೊ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಆಶೀರ್ವಾದ ಮಾಡಿ ಸಹಾಯ ಮಾಡಿ, ಅವ್ರ ಕುಟುಂಬ ದೊಡ್ಡಬಳ್ಳಾಪುರದಲ್ಲಿ ಬಾಲಕೃಷ್ಣಪ್ಪ ಅಂತಿದ್ದಾರೆ, ಅವರೆಲ್ಲ ಒಂದು ಕುಟುಂಬದವರು, ರವಿಯವರೇ ಮಾಡಿ ನುಗ್ಗಿ ನಾವು ಇದ್ದೀವಿ ನಿಮ್ಮ ಜೊತೆ ಅಂತೇಳಿ ಧೈರ್ಯ ಹೇಳ್ತಾರೆ ಸರ್. ಇಷ್ಟೇ ಸ್ನೇಹಿತರೆ, ನನಗೆ ಏನು ಇವತ್ತು ಏನು ಖುಷಿ ಆಗುತ್ತೆ ಅಂದರೆ ನಮ್ಮಪ್ಪನ ಆಸೆನ ಇವತ್ತು ನೆರವೇರಿಸೋಣ ಅಂತ. ಇದೆಲ್ಲ ಆದಮೇಲೆ ನನ್ನ ಮನೆ ಕಾಯ್ತಾ ಇದ್ದಾರೆ, ಒಂದು ದಿವಸ ಬರ್ತ್ಡೇ ಮಾಡ್ಕೊಳ್ಳಿ ನೀವು ಅಂತ.
ಗಂಡಸರು ಎಲ್ಲಿ
ಎಲ್ಲರೂ ಇದ್ದಾರೆ ಸರ್, ಎಲ್ಲ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ, ಎಪ್ಪತ್ನಾಲ್ಕು ವರ್ಷ, ಅರವತ್ತೈದು ವರ್ಷ, ಐವತ್ತು ವರ್ಷ ಮೇಲೆ ಎಲ್ಲರಿಗೂ ಸರ್.
ಮೂವತ್ತು ವರ್ಷ.
ಹೆಲ್ತಿಯಾಗಿರಬೇಕು. ನಾನು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದ್ದೆ ಸರ್, ಅದ್ರ ಮುಖಾಂತರ ಅದ್ರ ಮುಖಾಂತರ ಎಲ್ಲರೂ ಯಾರು ಇಷ್ಟ ಇದ್ರೆಲ್ಲ ಕಳಿಸ್ಕೊಡ್ತಾಯಿದ್ರು.
ಆಮೇಲೆ ವಿಡಿಯೋ ಎಲ್ಲ
ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೆ, ನಾನು ಯಾರು ಇಟ್ಕೊ, ನಾನು ಸಡನ್ನಾಗಿ ಅವ್ರ ಮನೆಗೆ ಹೋಗ್ತಾಯಿದ್ದೆ. ನೀವು ಟೈಮ್ ಕೊಟ್ಟರೆ ಒಂದು ವಿಡಿಯೋ ತೋರಿಸ್ತೀನಿ.
ವಿಡಿಯೋ ಎಲ್ಲ ಮಾಡಿ ಹಾರಿಬಲ್ ಆಗಿದೆ.
ಅದು ಏಜ್ಡ್.
ಆ ಥರ ಹೋಗಿ ಒಬ್ಬೊಬ್ಬರು ನಾನೇ ಸೆಲೆಕ್ಟ್ ಮಾಡಿ ಬರ್ತಾಯಿದ್ದೆ. ಕೆಲವ್ರು ಏನು ಮಾಡ್ತಾರೆ, ಗೊತ್ತಿರೋ ಈ ವಿದ್ಯಾರ್ಥಿಗಳು ಬರ್ತಾರೆ, ಫೋ ಪೋಸ್ಟ್ ಹಾಕ್ಬಿಡ್ತಾರೆ, ಸರ್ ಈ ಊರಲ್ಲಿ ಒಬ್ರು ಇದ್ದಾರೆ ಅಂತ. ಸೊ ಅವರು ಸೆಲೆಕ್ಟ್ ಮಾಡಿದೆ. ಆದರೆ ನನಗಿನ್ನೂ ಬೆ ಸಮಾಧಾನ ಆಗಲಿ, ಯಾಕೆಂದರೆ ಇದು ಹೋಗಿ ಬಂದಮೇಲೆ ಇಲ್ಲಿ ಯಾರ್ಯಾರು ಮಿಸ್ ಆಗಿದ್ರಲ್ಲ ಅವರು ನೆಕ್ಸ್ಟ್ ವರ್ಷ ಭಗವಂತ ಏನಾದರೂ ಕೊಟ್ಟರೆ ಲಿಮಿಟಲ್ಲಿ ಇಪ್ಪತ್ತು ಜನ, ಹದಿನೈದು ಜನ, ಹತ್ತು ಜನ, ನನಗೆ ಒಂದ್ಸತಿ ಮೇಲೆ ಗೊತ್ತಾಗುತ್ತಲ್ಲ ಸರ್, ಆ ಥರ ಇಪ್ಪತ್ತು ಇಪ್ಪತ್ತು ಜನನ ಕಳಿಸ್ಕೊಡೋಕೆ ಒಂದು ವ್ಯವಸ್ಥೆ ಮಾಡೋದು ಅಂದ್ಕೊಂಡಿದ್ದೀನಿ. ಭಗವಂತ ಶಕ್ತಿ ಕೊಟ್ಟರೆ ಖಂಡಿತ ಪ್ರತಿ ವರ್ಷ ಮಾಡ್ತೀನಿ ಸರ್. ಹತ್ತು ಜನಕ್ಕಾದ್ರೂ ಮಾಡ್ತೀನಿ ಸರ್.
ಸಂಕಲ್ಪ ಹಾಕೊಂಡಿದ್ದೀರಾ?
ಸರ್
ಪ್ರತಿ ವರ್ಷ ತಗೊಂಡು ಹೋಗ್ಬೇಕಂತ ಸಂಕಲ್ಪ ಇದೆ.
ಸಂಕಲ್ಪ ಮಾಡಿದ್ರೆ ಮತ್ತೆ ದುಡ್ಡು ಹಾಕಬೇಕು, ಕಷ್ಟ ಆಗುತ್ತೆ ಸರ್. ಹಂಗಾಗಿ ಖಂಡಿತ ಮಾಡ್ತೀನಿ ಸರ್, ಸಂಕಲ್ಪನಿದೆ ಮಾಡ್ತೀನಿ. ಹತ್ತು ಜನಕ್ಕಾದ್ರೂ ಮಾಡೇ ಮಾಡ್ತೀನಿ, ಹತ್ತು ಇಪ್ಪತ್ತು ಹಿಂಗೆ ಮಾಡೇ ಮಾಡ್ತೀನಿ ಸರ್. ಈ ಸತಿನೇ ಇಪ್ಪತ್ತು ಜನ ಅಂದ್ಕೊಂಡೆ, ಇಪ್ಪತ್ತೈದು ಆಯಿತು, ಮೂವತ್ತಾಯಿತು, ಐವತ್ತಾಯಿತು, ಎಂಬತ್ತಾಯಿತು
ಏಜ್ ಯಾವ ಏಜ್ ಸರ್? ಸೀನಿಯರ್
ಸರ್. ಯಾರು ಬೇಕಾದ್ರೂ ಬರ್ಬೋದು. ಆದರೆ ನಾನು ಹೇಳೋದಿಷ್ಟೇ, ಯಾರಿಗೆ ತುಂಬ ಅಸಹಾಯಕ ಪರಿಸ್ಥಿತಿ ಇರ್ತೀರ, ಯಾರು ಬಡವರಾಗಿರ್ತೀರ, ಯಾರು ಹಿರಿಯ ನಾಗರಿಕರಾಗಿರ್ತೀರ, ಸುಮ್ಮನೆ ಫ್ರೀ ಅಂತ ಬರಬೇಡಿ. ಯಾರು ಕಾಶಿ ವಿಶ್ವನಾಥನ ಬಗ್ಗೆ ತುಂಬ ನಂಬಿಕೆ ಇಟ್ಕೊಂಡಿರ್ತೀರ,
ಆಮೇಲೆ ನೀವು ಹಿಂಗೆ ಹೇಳಿದ್ರೆ ಸುಮಾರು ಜನ ರೆಕಮೆಂಡ್ ಮಾಡ್ಬೋದು, ರವಿ ನಮ್ಮ ಹುಡುಗರು ಇದ್ರೆ ಕಳ್ಸೋರು, ನಮ್ಮ ತಾತ ಕಳ್ಸು.
ಕಳ್ ಖಂಡಿತ ಸರ್ ಕಳಿಸಿದ್ರೆ ನಾನು ಹೋಗಿ ಚೆಕ್ ಮಾಡ್ತೀನಿ ಸರ್, ನೋಡ್ತೀನಿ ಸರ್.
ನನಗೂ ಕೇಳಿದ್ರು ಪಾಪ, ಯಾರ ಇದ್ರೆ ಹೇಳಿ, ನಾನು ಹೇಳಿಲ್ಲ
ಇನ್ನೂ ಒಂದು ಸೀಟ್ ಬಾಕಿ ಇದೆ, ನೀವು ಇಷ್ಟು ಜನ ಇದ್ದರೆ ಯಾರೆಲ್ಲ ಸೆಲೆಕ್ಟ್ ಮಾಡಿ ಒಬ್ಬರನ್ನ ಕೊಡಿ, ಕರ್ಕೊಂಡು ಹೋಗ್ತೀನಿ ಸರ್.
ಮೋಕ್ಷ ಕೇಳಿದ್ರೆ ಅಲ್ಲ, ಹೇಳಿ ಕಳಿಸ್ಬಿಡ್ರಿ, ನಾವ್ ಯಾರಿಗೂ ಹೇಳ್ತೀವಲ್ಲ, ನಮ್ಮ ಗ್ಯಾಂಗಲ್ಲಿ ಇದಾರೆ, ಇದ್ದಿದ್ರೆ ನಮ್ಮ ತಂದೆ ಬದುಕಿದ್ರೆ ತೋರಿಸ್ತಾ ಇದ್ವಿ.
ಒಂದು ಪ್ರಮೇಯ ನನಗೆ ಈ ಒಂದು ಬಡತನ ಇಲ್ಲ ಅಂತ ಅಂದಿದ್ದರೆ ನಾನು ಮೋಸ್ಟ್ಲಿ ಇದೆಲ್ಲ ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ. ಈ ಒಂದು ನಾಲ್ಕು ದಿವಸ ಸರ್, ಒಂದು ಎರಡು ಮೂರು ನಾಲ್ಕು, ಒಂದನೇ ತಾರೀಕು ಎಲ್ರಿಗೂ ಬರೋಕ್ಕೆ ಅಸೆಂಬಲ್ ಮಾಡ್ತೀವಿ. ಸೊ ಏರ್ಪೋರ್ಟ್ಗೆ ಹೋಗಿ ರೀಚ್ ಆಗಿ ಅಲ್ಲಿಂದ ಬೆಳಿಗ್ಗೆ ಆರು ಗಂಟೆಗೆ ಸರ್. ಅದು ನೋಡೋಕೆ ಒಂದು ಖುಷಿ ಸರ್, ಎಷ್ಟು ಕೋಟಿ ಕೊಟ್ಟರು ಆ ಖುಷಿ ಸಿಗಲ್ಲ ಸರ್. ಯಾರೇನು ಬೇಕಾದ್ರೆ ಅಂದ್ಕೊಳ್ಳಿ ಸರ್, ನಾನು ಅದನ್ನು ಎಂಜಾಯ್ ಮಾಡಿದ್ದೀನಿ. ಅವ್ರಿಗೆ ಮನೆಗೆ ಹೋಗಿ ಕೇಳಿದಾಗೆ ಅವ್ರಿಗೆ ಖುಷಿ ನೋಡ್ಬೇಕಾಯ್ತು. ಅದು ಮಾಡಿ ಕೆಲವೊಂದು ಮಾಡಿದ್ದೀನಿ ಸರ್, ಕೆಲವೊಂದು ಮಾಡಿದ್ದೀನಿ. ಒಂದು ವಿಡಿಯೋಗೆ ಸುಮಾರು ಇದ್ದಾವೆ, ಮಾಡ್ಕೊಂಡಿದ್ದೀನಿ. ತಾವ್ಯಾರು ದಯವಿಟ್ಟು ಬೇಕಾದರೆ ಎರಡನೇ ತಾರೀಕು ನೀವು ರಾತ್ರಿ ಎರಡು ಗಂಟೆಗೆ, ಬೇಕಾದ್ರೆ ಆರು ಗಂಟೆ ಫ್ಲೈಟ್ ಇರುತ್ತೆ, ನಾವೆಲ್ಲ ಒಳಗಡೆ ಹೋಗ್ಬೇಕಲ್ಲ ಸರ್. ಸೊ ಟೂ ಓ ಕ್ಲಾಕ್ ಎಲ್ಲ ಅಸೆಂಬಲ್ ಆಗ್ತಾರೆ ಏರ್ಪೋರ್ಟ್ ಹತ್ರ. ದಯ ದಯವಿಟ್ಟು ಬಂದು ಯಾರನ್ನ ಬೇಕಾದ್ರೆ ಇಂಟ್ರ್ಯೂ ಮಾಡ್ಬೋದು. ನಿಮ್ಗೆ ಇಷ್ಟ ಇದ್ದರೆ ಮಾಡಿ ದಯವಿಟ್ಟು ಪ್ಲೀಸ್. ಇದೇನಾದ್ರೆ ನಾಲ್ಕು ಜನಕ್ಕೆ ಒಂದು ಹೆಲ್ಪ್ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಮತ್ತೊಮ್ಮೆ ಎಲ್ಲರೂ ಮನವಿ ಮಾಡ್ಕೊಂಡು ದಯವಿಟ್ಟು ಜನಾರ್ದನ್ ಫ್ಯಾಮಿಲಿಗೆ ಅವ್ರಿಗೊಂದು ಒಳ್ಳೇದಾಗಲಿ ಅಂತ ಅದನ್ನು ಮೆನ್ಷನ್ ಮಾಡಿ ದಯವಿಟ್ಟು ಪ್ಲೀಸ್. ಯಾಕಂದರೆ ನನಗೆ ಧೈರ್ಯ ತುಂಬಿಟ್ರು, ದುಡ್ಡು ಸಾಕಾಗಲ್ಲ, ಅದಿಲ್ಲ ಇದು ಅಂದಾಗ ಪಾಪ ಧೈರ್ಯ ತುಂಬಿ ರವಿವಾರ ನುಗ್ಗಿ ಅಂತಂದ ಯಾರು ವ್ಯಕ್ತಿ, ಏಕೈಕ ವ್ಯಕ್ತಿ ಅವರು. ಈಗೆಲ್ಲ ನಮ್ಮ ಜೊತೆ ಸ್ನೇಹಿತರೆಲ್ಲ ಇದ್ದಾರೆ, ಇದು ನೆಗೆಟಿವ್ ಅಂತ ಅನ್ಕೋಬೇಡಿ ದಯವಿಟ್ಟು, ಅಥವಾ ಪಾಸಿಟಿವ್ ಅನ್ಕೋಬೇಡಿ. ಜೊತೆ ಎಲ್ಲ ಸ್ನೇಹಿತರಿದ್ದಾರೆ, ಎಲ್ಲರೂ ಉಲ್ಟಾನೇ ಮಾತಾಡ್ತಾರೆ, ನಿನಗೆ ಬೇಕಾಗಿತ್ತಾ, ನಿನಗೆ ಯಾಕೆ ಬೇಕು, ನಿನಗೆ ಬೇಕಾಗಿತ್ತಾ ಅಂತ. ಎಸ್, ನನಗೆ ಬೇಕು. ನಾನು ಲೈಫಲ್ಲಿ ಯಾವತ್ತೂ ನಾನು ಕುಡ್ದಿಲ್ಲ ಸ್ನೇಹಿತರೆ, ಇಸ್ಪೀಟ್ ಆಡಲ್ಲ, ಜೂಜಾಡಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಯಾವುದೇ ಬರ್ತ್ಡೇ ಪಾರ್ಟಿಗೆ ನೋಡಿ ಕಾ ಯಾರು ಸಿನಿಮಾ ಪ ಫಂಕ್ಷನು ಕಾಣಿಸ್ಕೊಳ್ಳಲ್ಲ, ಹಂಡ್ರೆಡ್ ಡೇಸ್ ಫಂಕ್ಷನು, ಆ ಫಂಕ್ಷನ್ ಈ ಫಂಕ್ಷನ್ ಯಾವತ್ತೂ ನಾನು ಕಾಣಿಸ್ಕೊಳ್ಳಲ್ಲ. ಯಾರು ಸತ್ತರೆ ನಾನು ಫಸ್ಟಲ್ಲಿ ಇರ್ತೀನಿ ಸ್ನೇಹಿತರೆ.
ಆಮೇಲೆ ಇನ್ನೊಂದು ಸ್ನೇಹಿತರೆ, ಇದು ಔಟ್ ಆಫ್ the camera ಹೇಳ್ತೀನಿ. ಎಲ್ಲರೂ ರವಿ ಸರ್ ಏನು ಸರ್ ಯಾವತ್ತು ಕೈಯ ಕಟ್ಟಿರ್ತೀರಾ, ಎಷ್ಟು ಲಕ್ಷಾಂತರ ಫೋಟೋ ಕೈ ಕಟ್ತೀರಾ, ನೀವು ಹೀರೋ ಹತ್ರ ಪೋಸ್ ಕೊಡೋಕೆ ಬರಲ್ವಾ, ಏನು ಸರ್ ನೀವು ಬಾಡಿ ಬಿಲ್ಡ್ ಇದ್ದೀರಾ, ಏನು ಸರ್ ಹಂಗೆ ಯಾವಾಗ ಅಂತಾರೆ ಅಂತಾರೆ. ಸ್ನೇಹಿತರೆ, ನಾನು ಲಕ್ಷಾಂತರ ಫೋಟೋಸ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಅದ್ರ ಹಿಂದಿನ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ನಾನು ನಿಮ್ಗೆ ಆವಾಗಲೇ ಹೇಳಿದ್ದೀನಿ, ನಾವು ತುಂಬ ಬಡವರು ಅಂತ. ನಾನು ನಮ್ಮಮ್ಮ ತುಂಬ ಫ್ರೆಂಡ್ ಥರ ಇದ್ವಿ ನಾವು. ನಮ್ಮಮ್ಮನ ಕೇಳ್ತಾ ಇದ್ದೆ, ಅಮ್ಮ ನಾವು ಯಾವತ್ತಮ್ಮ ಶ್ರೀಮಂತರಾಗೋದು, ಅನ್ನ ಯಾವತ್ತಮ್ಮ ನಮ್ಮ ಮನೇಲಿ ಮಾಡೋದು. ನಮ್ಮ ಫ್ಯಾಮ್ಲಿ ದೊಡ್ಡ ಹೆಸರು ಕೋಲಾರದಲ್ಲಿ, ನಮ್ಮ ಫ್ಯಾಮಿಲಿ ದೊಡ್ಡ ಹೆಸರು, ಆದರೆ ಒಳಗಡೆ ಝೀರೋ. ಸೊ ನಮ್ಮಮ್ಮ ಏನೂ ಓದಿಲ್ಲ, ಎರಡನೇ ಕ್ಲಾಸು ಮೂರನೇ ಅದೂ ಓದಿಲ್ಲ. ನಮ್ಮಪ್ಪ ಮೂರನೇ ಕ್ಲಾಸು. ನಮ್ಮಮ್ಮ ಹೇಳ್ತಾರೆಪ್ಪ, ನನಗೆ ಮೂರು ವಿದ್ಯೆ ಗೊತ್ತು, ಆ ಮೂರು ವಿದ್ಯೆ ಹೇಳ್ಕೊಡ್ತೀನಿ, ನೀನು ಕಲ್ತ್ಕೋ, ನೀನು ದೊಡ್ಡ ವ್ಯಕ್ತಿ ಆಗ್ತೀಯ ಅಂತಾರೆ. ನಾನು ಅವಾಗ ಆರನೇ ಕ್ಲಾಸು, ನಮ್ಮಮ್ಮ ಏನೂ ಓದಿಲ್ಲ. ನಮ್ಮಮ್ಮ ಏನು ಹೇಳ್ತಾರೆ ಅಂತ ನನಗೆ ಒಂಥರ ಅಹಂಕಾರ. ಏನು ಹೇಳಮ್ಮ ಅಂತೀನಿ. ಅಪ್ಪ ನೀನು ಸಾಯೋರ್ಗು ಅದು ನೆನ್ಪಿಟ್ಕೊಳ್ಳೇಬೇಕು. ಮೊದಲೇನೇನಪ್ಪ ಅಂದರೆ, ನಿನ್ನ ಮುಂದೆ ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಬಂದು ನೀನು ಏನಾದರೂ ಹೇಳಿದಾಗ ಫಸ್ಟ್ ಮಾಡೋ ಕೆಲಸ ಕೈ ಕಟ್ಟು. ಅವ್ರು ಹೇಳಿದನ್ನೆಲ್ಲ ಕೇಳಿಸ್ಕೊ, ಅದನ್ನು ನೀನು ಫಾಲೋ ಮಾಡಬೇಡ. ನಿಂಗೆ ಇಷ್ಟ ಆದರೆ ಮಾತ್ರ ಅದನ್ನು ಕೇಳಿದ್ರೆ ಬಿಟ್ಬಿಡು, ಕೈ ಕಟ್ಟೋದು ಮಾತ್ರ ಮರಿಬಾರ್ದು. ಎರಡನೇದು, ಯಾವ ಮದುವೆ ಫಂಕ್ಷನ್ಗೆ ಹೋಗ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ, ಸಿಹಿ ಊಟಕ್ಕೆ ಹೋಗ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ, ಆದರೆ ಸತ್ತೋರ ಮನೆಗೆ ಕರೆದಿಲ್ಲ ಅಂದರೂ ಹೋಗ್ಬೇಕು, ಶವ ಸಂಸ್ಕಾರದಲ್ಲಿ ಭಾಗಿಯಾಗಬೇಕು, ಕೊನೆಗೆ ಅವ್ರು ಮಣ್ಣು ಹಾಕೋರು ಅದಿದ್ಬಿಟ್ಟು ಬರಬೇಕು ಅಂತ ಹೇಳಿದ್ರು. ಮೂರನೇದು, ದೊಡ್ಡ ಕನಸು ಕಾಣು ಅಂತ ಹೇಳ್ತಾರೆ ಸ್ನೇಹಿತರೆ. ದೊಡ್ಡ ಕನಸು, ಆ ಕನಸು ಹೆಂಗಿರ್ಬೇಕಂದ್ರೆ ನಿನ್ನ ಕೈಗೆ ಸಿಗಬಾರ್ದು ಅಂತ ಸ್ನೇಹಿತರೆ. ಇವತ್ತು ನಾನು ನಮ್ಮಮ್ಮ ಹೇಳಿದ್ರಲ್ಲ ಅಂತ ಹೇಳಿ ಸಣ್ಣ ಹುಡುಗನಲ್ಲೇ ಒಂದು ಟೆಸ್ಟ್ ಮಾಡೋದಂತ ಹೋದೆ. ನಮ್ಮೂರಲ್ಲಿ ಒಂದು ಕೋಲಾರದಲ್ಲಿ ಗೀತಾ ಹೋಟ್ಲ್ ಅಂತ ಇದೆ, ಅದು ಬ್ರಾಹ್ಮಣರ ಹೋಟ್ಲ್. ಅದು ಅವ್ರದ್ದು ಮಸಾಲೆ ದೋಸೆ ಮಾಡ್ತಾರೆ, ಅದು ಇಡೀ ಒಂದು ಒಂದು ಕಿಲೋಮೀಟ್ರ್ ವಾಸನೆ ಬರ್ತದೆ. ಅಷ್ಟು ಹುಡುಗ ನಾನು, ನನಗೆ ಅವಾಗಲೇ ಆಸೆ ಆ ಮಸಾಲೆ ದೋಸೆ ತಿನ್ನಬೇಕು ಅಂತ. ಆ ಹೋಟ್ಲ್ ಬಂದು ನಿಂತ್ಕೊಂಡು ಶಬ್ದ ಮಾಡ್ತೀನಿ, ನಮ್ಮಮ್ಮ ಹೇಳಿದ್ದಾರೆ ಕನಸು ಕಾಣು ಅಂತ, ಒಂದು ಮಸಾಲೆ ದೋಸೆ ತಿಂತೀನಿ ನಾನು ಬಂದದ್ದು, ನಾನು ಸಂಪಾದನೆ ದುಡ್ಡಲ್ಲಿ ತಿನ್ನಬೇಕು ಅಂತ ಆಸೆ ಆಗುತ್ತೆ. ದಸರಾ ಹಾಲಿಡೇಸ್ ಅಂತ ಫಿಫ್ಟಿ ಡೇಸ್ ಕೊಡ್ತಾರೆ, ಹದಿನೈದು ದಿವಸ ರಜಾ ಕೊಡ್ತಾರೆ. ಆ ರಜದಲ್ಲಿ ಏನು ಮಾಡ್ತೀನಿ, ಆ ಹೋಟ್ಲ್ ಮುಂದೆ ಒಂದು ಪ್ರೆಸ್ ಇರ್ತದೆ, ಕೋಲಾರ ವಾಣಿ ಅಂತ. ನರಸಿಂಹಮೂರ್ತಿಗಳು ಹಿರಿಯರು, ನನ್ನ ಗುರುಗಳು ಪೂಜ್ಯರವರು. ಆ ಪ್ರೆಸ್ಸಲ್ಲಿ ಓ ನಿಂತ್ಕೊಂಡು ಕೇಳ್ತೀನಿ, ಆ ಸಣ್ಣ ಅಂಗಡಿ ಅದು, ಕೇಳ್ತೀನಿ ಕೆಲಸ ಕೊಡಿ ಸರ್ ಅಂತೀನಿ. ಇಷ್ಟು ಹುಡುಗ ಏನು ಕೆಲಸ ಮಾಡ್ತೀಯ ಅಂತ, ನೀವು ಏನು ಕೆಲಸ ಕೊಡಿ ಸರ್, ಬಟ್ ಸಂಬಳ ಕೊಡಬೇಕು ಅಂತೀನಿ. ಸತ್ಯವಾಗ ಸರ್ ಹದಿನೈದು ರೂಪಾಯಿ ಸಂಬಳ, ನಾನು ಫಸ್ಟ್ ಸಂಬಳ ಹದಿನೈದು ರೂಪಾಯಿ. ಆ ಸಂಬಳ ಏನು ಮಾಡ್ತೀನಿ, ನಿಂತ್ಕೋತೀನಿ, ಕೆಲಸ ಕೊಡ್ತಾರೆ, ಕಸ ಗುಡಿಸು, ಆ ಪ್ರಿಂಟ್ ಹಾಕಿದ ತಕ್ಷಣ ಅಚ್ಚು ಮನೆಯಲ್ಲಿ ಕೀಳಬೇಕು, ಎಲ್ಲ ಜೋಡಿಸ್ಬೇಕು, ಎಲ್ಲ ಜೋಡಿಸಿ ಜೋಡಿಸಿ ಮಾಡ್ತಾ ಇರ್ತೀನಿ. ಐದು ದಿವಸ ಆಗುತ್ತೆ ಹೋಟ್ಲು ನಿಂತ್ಕೊಳ್ಳೋದು, ಇನ್ನು ಇಪ್ಪತ್ತೈದು ದಿವಸ ಬರ್ತೀನಿ ಅಂತ.
ಮೂವತ್ತು ದಿವಸ, ಹದಿನೈದು, ಇಪ್ಪತ್ತು ಹಿಂಗೆ ಹೋಟ್ಲು ಬಂದು ನಿಂತ್ಕೊಂಡು ಹಿಂಗೆ ಬರೋದು. ಹೋಟ್ಲು ಏನಾಗಿ ಇನ್ನಂದರೆ ಏ ದೋಸೆ ತಿನ್ನಕ್ಕೆ ಬರ್ತೀನಿ ಅಂತ ಬರೋದು. ಮೂವತ್ತು ದಿವಸ ಆಗುತ್ತೆ, ಸಂಬಳದ ದಿವಸ ಏನು ಖುಷಿ ಎಲ್ಲ. ನನಗೆ ಸ್ನಾನ ಗೀನ ಮಾಡ್ಕೊಂಡು ದೋಸೆ ತಿನ್ಬೇಕಲ್ಲ, ನಮ್ಮಮ್ಮ ತಿಂಡಿ ತಿನ್ನೋ ಅಂತಾರೆ, ಏ ದೋಸೆಗೆ ಹೋಗ್ತೀನಿ ಅಂತ ಓಡ್ಬಿಡ್ತೀನಿ. ಐದು ಗಂಟೆ ಆಗುತ್ತೆ, ಆರು ಗಂಟೆ ಆಗುತ್ತೆ, ಸಂಬಳನೇ ಕೊಡಲ್ಲ. ಸರ್ ಸಂಬಳ ಕೊಡಿ ಸರ್ ಅಂತೀನಿ. ನಿನ್ನೆ ಬಂದು ನಿಮ್ಮ ಅಪ್ಪ ಇಸ್ಕೊಂಡೋದ್ರು ಹೋಗು ಅಂತಾರೆ. ನನಗೊಂದು ನಿರಾಸೆ ಆಗಲಿಲ್ಲ ಅವತ್ತು, ಗೊತ್ತಾಯಿತು ಕಷ್ಟಪಟ್ಟು ದುಡಿದ್ರೆ ಸಿಕ್ಕೇ ಸಿಗುತ್ತೆ ಅಂತ. ಅದೊಂದು ಕಲಿತೆ ಗುರುಗಳೇ. ನೆಕ್ಸ್ಟು ಕೈ ಕಟ್ಟೋದು ಲಕ್ಷಾಂತರ ಫೋಟೋಸ್ ಕೊಟ್ಟಿದ್ದೀನಿ ಗುರುಗಳೇ ಇವತ್ತು. Because ನಮ್ಮಮ್ಮ ಹೇಳೋದು ಅಂದ್ಬಿಟ್ಟು ಯಾರೇ ಬಂದು ಸರ್ ಫೋಟೋ ಅಂದರೆ ಕೈ ಕಟ್ಬಿಡ್ತೀನಿ. ಅದನ್ನು ಕೆಲವರು ತಪ್ಪಾಗಿ ತಿಳ್ಕೊತಾರೆ, ಅದೇನು ಅಭ್ಯಂತರ ಇಲ್ಲ. ಎರಡನೇದು, ಮೂರನೇದೇನಪ್ಪ ಅಂದರೆ ದೊಡ್ಡ ಕನಸು ಕಾಣೋದು ಹೇಳ್ತಾಯಿದ್ರು. ನನಗೆ ಇಂಗ್ಲೀಷೇ ಬರಲ್ಲ. ಸರಿ ಆಯಿತು, ನಾನು ಅಮೇರಿಕಕ್ಕೆ ಹೋದಂಗೆ, ಅಮೇರಿಕದ ಫ್ರೆಂಡ್ ಮಾಡ್ಕೊಂಡಂಗೆ ಏನೋ ಒಂಥರ ಖುಷಿ. ಹೀಗೆ ಯೋಚನೆ ಮಾಡಿ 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 ಇವತ್ತು ಅಮೇರಿಕಕ್ಕೆ ಹದಿನೆಂಟು ಸತಿ ಹೋಗಿದ್ದೀನಿ ಸ್ನೇಹಿತರೆ. ವೀಸಾ ನನ್ನ ಹತ್ರ ಇಪ್ಪತ್ತು ವರ್ಷದ ವೀಸಾ ಇದೆ, ಹತ್ತತ್ತು ವರ್ಷಕ್ಕೆ ಕೊಡ್ತಾನೆ ಇದ್ದಾರೆ ಅಮೇರಿಕಕ್ಕೆ. ಇಡೀ ಜಗತ್ತು ನೀವು ಸುಮ್ಮನೆ ರೌಂಡ್ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಈ ಮೂರು ನಾನು ಅಳವಡಿಸ್ಕೊಂಡಿದ್ದಕ್ಕೆ ಇವತ್ತು ನನ್ನ ತಾಯಿನ ಅದೊಂದು ದೊಡ್ಡ ಒಂದು ಇದು ಅಷ್ಟೇ ಸ್ನೇಹಿತರೆ. ಈ ಥರ ನನ್ನ ನನ್ನ ಜೀವನದಲ್ಲಿ ಸುಮಾರು ರೆಕಾರ್ಡ್ಸ್ ಇದಾವೆ, ಇನ್ನು ಬೇಕಾದಷ್ಟಿದ್ದಾವೆ. ಅದನ್ನ ಹೇಳ್ತಾ ಹೋಗ್ತಾ ಇದ್ರೆ ಎಷ್ಟೋ ದಿವಸ ಬೇಕು ಅವ್ರು ಹೇಳೋಂಗೆ.